ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Karthi and welcome back to my YouTube channel. ಓ, ಅದು ಹೆಂಗೆ ಬಾಯಲ್ಲಿ ಬಂದೋಯ್ತು ಗೊತ್ತಿಲ್ಲ ನನಗೆ. ಪ್ರೀತಿಯ ಕಾರ್ತಿ ಹೌದು ಅಲ್ವೋ ನನಗೆ ಗೊತ್ತಿಲ್ಲ, ನೀವು ನನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ. ನನ್ನ ವ್ಯೂವರ್ಸ್ಗೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದಲ್ವಾ, ಮೊನ್ನೆ ತಾನೇ ಒಂದು ಕನ್ನಡ ವ್ಲಾಗ್ ಮಾಡಿದ್ರು, ಇವಾಗ ಯಾಕೆ ಮತ್ತೆ ಕನ್ನಡ ವ್ಲಾಗ್ ಮಾಡ್ತಾ ಇದ್ದಾರೆ ಅಂತ. ಮೊನ್ನೆನೂ ಆ್ಯಕ್ಚುಲಿ ನಾನೊಂದು ರಿಕ್ವೆಸ್ಟ್ಗೋಸ್ಕರ ಮಾಡಿದ ಕನ್ನಡ ವ್ಲಾಗ್. ನಾನು ನಿಮಗೆ ಮೊನ್ನೆ ಮಾಡಬೇಕಾದ್ರೆ ಏನೂ ಹೇಳಿಲ್ಲ, ಇರಲಿ ಪರವಾಗಿಲ್ಲ, ಒಂದು ರಿಕ್ವೆಸ್ಟ್ ಬಂದಿರೋದಕ್ಕೋಸ್ಕರ ಮಾಡ್ತಾ ಇರೋದಲ್ವ, ಅದನ್ನೇನು ಮೆನ್ಷನ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಇವಾಗ ಮತ್ತೆ ಒಂದು ಇನ್ಸ್ಟಾದಲ್ಲಿ ರಿಕ್ವೆಸ್ಟ್ ಬಂದಿತ್ತು. ಪ್ರೀತಿಯಿಂದ ಈ ಥರ ಎಲ್ಲ ಇನ್ಸ್ಟಾಗ್ರಾಮ್ಗೆ ಹೋಗಿ ಡಿ ಎಮ್ ಮಾಡಿ ಕೇಳೋಷ್ಟು ಟೈಮ್ ಮತ್ತು ಪೇಷನ್ಸ್ ಇದೆ ಅಂತ ಅಂತಂದರೆ ಅವ್ರಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಕೂಡ ಒಂದು ಕನ್ನಡ ವ್ಲಾಗ್, ಓಕೆನಾ? ಅಂದರೆ ಸಣ್ಣ ಪುಟ್ಟ ರಿಕ್ವೆಸ್ಟ್ ಬಂದಾಗ ಅದನ್ನೆಲ್ಲ ನಾನು ಮಾಡ್ಬೋದು ಅಲ್ವಾ, ನನ್ನ ಕೈಯಲ್ಲಿ ಈಸಿ ಆಗಿರೋ ಅಂಥದ್ದನ್ನ ಹೇಳಿದಾಗ ಓಕೆ ಏನೂ ಆಗಲ್ಲ ಮಾಡೋಣ, ಪ್ರೀತಿಯಿಂದ ಕೇಳ್ತಿದ್ದಾರಲ್ವಾ ಅಂತ ಅನಿಸುತ್ತೆ. ತನಿಷ್ ಆ್ಯಕ್ಚುಲಿ ಇನ್ನೂ ಹಿಂದ್ಗಡೆ ಮಲಗಿದ್ದಾನೆ, ಇದಿಲ್ಲ ಒಂಬತ್ತುವರೆ ಆಗಿದೆ, ಇವತ್ತು ಸಂಡೇ ಅಲ್ವಾ, ಸಂಡೇ ಓಕೆ ಮಲ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ನಾನು ನೈನ್ಗೆ ಎಪ್ಸೋದು, ಬಟ್ ಆ್ಯಕ್ಚುಲಿ ಇವಾಗ ಇವಾಗ ಯಾಕೋ ಹೋಗ್ಲಿ ಮಲಗಲಿ ಪಾಪ ಅಂತ ಅನಿಸುತ್ತೆ. ಇನ್ನೂ ಮಲಗಿದ್ದಾನೆ, ತುಂಬ ಕೆಲಸ ಇದೆ ಇವತ್ತು. ಏನು ಗೊತ್ತಾ, ಆ್ಯಕ್ಚುಲಿ ನಾನು ಕಾಣಿಸ್ತಿದ್ದೀನಾ ಹಿಂದ್ಗಡೆ ಎಲ್ಲ ಸ್ವಲ್ಪ ಗಜಿಬಿಜಿ ಕಾಣಿಸ್ಬೋದು, I am so sorry. Iron ಹಾಕಿರೋ ಬಟ್ಟೆ ರಾತ್ರಿ ಇಲ್ಲಿ ನೆಲದ ಮೇಲೆ ಇಟ್ಟಿದ್ದೆ. ಮಳೆ ಕಂಟಿನ್ಯೂಸ್ ಆಗಿ, ನಮ್ಮೂರು ಮಂಗಳೂರು, ಹೊಸಬ್ರಿಗೆ ಯಾರಿಗಾದ್ರೂ ಈ ವಿಡಿಯೋ ಸಿಕ್ಕಿದ್ರೆ ಹೇಳ್ತಾ ಇದ್ದೀನಿ, ನಮ್ಮೂರು ಮಂಗಳೂರು, ಇಲ್ಲಿ ಎಷ್ಟು ಮಳೆ ಇದೆ ಅಂತ ನಿಮಗೆ ಗೊತ್ತಾಗಿರ್ಬೋದು ನ್ಯೂಸ್ ಎಲ್ಲ ನೋಡಿ. ನಮ್ಮೂರವ್ರಿಗಂತೂ ಡೆಫಿನೆಟ್ಲಿ ಗೊತ್ತು. ಏನಂದರೆ ಒಣಗಿ ಬಟ್ಟೆಗೆ ಇಸ್ತ್ರಿ ಹಾಕಿದ್ರೂ ಒಂದು ಸ್ವಲ್ಪ ಏನೋ ಒಂಥರ ಕೋಲ್ಡ್ ಅಂತ, ಆ್ಯಕ್ಚುಲಿ ಅದು ಕೋಲ್ಡ್ ಆಗಿದೆಯಾ ಅಥವಾ ಒಂಥರ ಒದ್ದೆ ಒದ್ದೆ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಆ ಬಂದು ಮಾತಾಡ್ತೀನಿ. ಓ ಓಕೆ, ನಾನು ಮತ್ತೆ ಬಂದೆ. ತನೀಶ್ ಬಾಲೆ, ಡ್ಯಾಡ ಬೈಕ್ ದೆಕ್ಕುವೇರ್ ಬಾಲೆ ಪೋಡ್ಗೆ ಕ್ಯಾಮರಾ ಆನ್ ಉಂಡು, ಡ್ಯಾಡ ಬೈಕ್ ದೆಕ್ಕುವೇರು. ಅವನು ಏನಂದ್ರೆ ಇವ್ರು ಬೈಕ್ ತೊಳಿತಾ ಇದ್ದಾರೆ, ಹೆಲ್ಪ್ ಬೇಕಲ್ವಾ, ಅದಕ್ಕೆ ಅವನ್ನ ಎಪ್ಸು ಕಳ್ಸು ಕಳ್ಸು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನನ್ನ ಕರಿತಾ ಇದ್ರು. ನನ್ನ ಕರೆದು ನಾನು ಇಲ್ಲಿಗೆ ಬಂದು ಎಪ್ಸೋ ಬದಲು ಅವರೇ ಡೈರೆಕ್ಟಾಗಿ ತನೀಶ್ ಅಂತ ಕರಿಬೋದಾಗಿತ್ತು. ಏನು ಹೇಳ್ತಾ ಇದ್ದೆ ನಾನು, ಏನೋ ಒಂದು ಹೇಳ್ತಾ ಇದ್ದೆ, ಮರ್ತೋಯ್ತು. ಅದೇ ಇವತ್ತು ಏನು ಗೊತ್ತಾ, ಆ ಮಂಗ್ ನನ್ನ ಬಗ್ಗೆ ಹೇಳ್ತಾ ಇದ್ದೆ, ಹೊಸಬ್ರಿಗೆ ಸಿಕ್ಕಿದ್ರೆ ನಾನು ಮಂಗಳೂರಲ್ಲಿರೋದು, ಆಮೇಲೆ ಬಟ್ಟೆ ಬಗ್ಗೆ ಹೇಳ್ತಿದ್ದೆ ಅಲ್ವಾ. ಇಸ್ತ್ರಿ ಆದಮೇಲೂ ಏನು ಅನಿಸುತ್ತೆ ಅಂದರೆ ಓಕೆ ಏನೋ ಒಂಥರ ಒದೆ ಒದೆ ಥರ ಫೀಲ್ ಆಗುತ್ತೆ. ಅದಕ್ಕೆ ರಾತ್ರಿ ನಾವು ಮಲ್ಕೋಬೇಕಾದ್ರೆ ಹೇಗಿದ್ರು ಫ್ಯಾನ್ ಬಿಡ್ತೀವಲ್ವ, ಹಿಂಗೆ ನೆಲದ ಮೇಲೆ ಇಟ್ಬಿಡ್ತೀನಿ, ಅಂದರೆ ಐರನ್ ಆಗಿರೋ ಈ ಬಟ್ಟೆಗಳನ್ನ. ಅವಾಗ ಒಂದು ಸ್ವಲ್ಪ ಅದೇನಂತಾರೆ ಆ ಒದ್ದೆ ಥರ ಇರೋ ಫೀಲ್ ಹೋಗುತ್ತೆ, ಅದಕ್ಕೆ ಇಲ್ಲೇ ನೆಲದ ಮೇಲಿದೆ. ಆಮೇಲೆ ನಮ್ಮೂರಲ್ಲಿ ಇವಾಗ ಆಟಿ ಅಂತ ಹೇಳ್ತೀವಿ. ಆಟಿ ಅಂದರೆ ಆಷಾಢ, ಅಲ್ಲಿ ಎಲ್ಲ ಹೇಳ್ತಾರಲ್ವ ಆಷಾಢ ಅಂತ. ಅಂದರೆ ಕನ್ನಡದವ್ರು ನೋಡ್ತಿದ್ದಾರಲ್ವ, ಅವ್ರಿಗೋಸ್ಕರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ನಮ್ಮೂರವ್ರಿಗೆ ಗೊತ್ತು.
ನಿಮ್ಮದು ನಿಮ್ಮ ಸೈಡಲ್ಲಿ ಆಷಾಢ ಬೇಗ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮ್ಮದು ಸ್ಟಾರ್ಟ್ ಆಗಿ ಮೋಸ್ಟ್ಲಿ ಒಂದು ಹದಿನೈದು ದಿವಸ ಆದಮೇಲೆ ಅನಿಸುತ್ತೆ ನಮ್ದು ಸ್ಟಾರ್ಟ್ ಆಗೋದು. ಎಕ್ಸಾಕ್ಟಾಗಿ ಡೇಸ್ ಹೇಳೋಕ್ಕೆ ನಂಗೆ ಗೊತ್ತಾಗಲ್ಲ, ಅಷ್ಟು ಗೊತ್ತಿಲ್ಲ. ಬಟ್ ಮೋಸ್ಟ್ಲಿ ಫಿಫ್ಟೀನ್ ಡೇಸ್ ಆದಮೇಲೆ ಇಲ್ಲಿ ಸ್ಟಾರ್ಟ್ ಆಗೋದು. ನಿಮ್ದು ಬೇಗ ಮುಗಿಯುತ್ತೆ ಒಂದು ತಿಂಗಳಾದಮೇಲೆ. ನಮ್ಮದು ಮತ್ತೆ ಒಂದು ಹದಿನೈದು ದಿವಸ ಲೇಟಾಗಿ ಸ್ಟಾರ್ಟ್ ಆಗೋದ್ರಿಂದ ಲೇಟಾಗಿ ಮುಗಿಯುತ್ತೆ. ಇವತ್ತು ಅಮಾವಾಸ್ಯೆ, ಆಟಿ ಅಮಾವಾಸ್ಯೆಯ ದಿನ ನಮ್ಮೂರಲ್ಲಿ ಒಂದು ಕಷಾಯ ಮಾಡ್ತೀವಿ ಆಯಿತಾ, ಸ್ಪೆಷಲ್ ಆಗಿರೋವಂಥ ಕಷಾಯ. ಅದ್ರ ವಿಡಿಯೋ ಬರುತ್ತೆ, ನಾನು ಇವಾಗ ಹಾಕ್ತೀನಿ, <laughs> ನೋಡ್ತಾ ಇರಿ. ಅದು ಸ್ಪೆಷಲ್ ಆಗಿ ಮಾಡುವಂಥ ಕಷಾಯ. ಅದಕ್ಕೆ ಏನೆಲ್ಲ ಹಾಕ್ತಾರೆ, ಅದಕ್ಕೆ ಅದರದ್ದೇ ಆದಂತಹ ಒಂದು ಕ್ರಮಗಳಿದೆ. ಆ ಕ್ರಮದ ಪ್ರಕಾರ ಬೆಳಿಗ್ಗೆ ಬೇಗನೆ ಹೋಗಬೇಕು. ಅದೊಂದು ಮರದ್ದು ತುಂಡನ್ನ ತಂದ್ಬಿಟ್ಟು ಎಲ್ಲ ಕಷಾಯ ಮಾಡುವಂಥದ್ದು. ಎಷ್ಟು ಕಹಿ ಇರುತ್ತೆ ಅಂದರೆ, ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಎಲ್ಲರೂ ಫಸ್ಟ್ ಮಾಡುವಂಥ ಕೆಲಸ ಕಷಾಯ ರೆಡಿ ಆಗಿರುತ್ತೆ. ಆ ಕಷಾಯನ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕು. ವರ್ಷಕ್ಕೊಂದೇ ಸಲ ಕುಡಿಯುವಂಥ ಕಷಾಯ ಇದು. ಇನ್ನು ಈ ಕಷಾಯ ಕುಡಿಬೇಕು ಅಂದರೆ ನೆಕ್ಸ್ಟ್ ವರ್ಷ. ಬಟ್ ಸತ್ಯವಾಗ್ಲೂ ಹೇಳ್ತೀನಿ, ಕಷಾಯನ ಮೂಗತ್ರ ತೊಗೊಂಡು ಹೋಗ್ಬೇಕಾದ್ರೇ ಅದ್ರ ಕಹಿ ಘಾಟು ಹಾಗೆ ಹೊಡಿಯುತ್ತೆ, ಕುಡಿಯೋದೇ ಬೇಡ ಅನಿಸುತ್ತೆ. ಆಮೇಲೆ ಹೇಗೋ ಒಂದು ಕಷ್ಟಪಟ್ಟು ಕುಡಿಯೋದು, ಕುಡ್ ಅದು ಒಳಗಡೆನೇ ಹೋಗಲ್ಲ, ಗಂಟ್ಲಿಗೆ ಇಳಿಯೋದೇ ಇಲ್ಲ, ಅಷ್ಟು ಕಹಿ ಇರುತ್ತೆ. ಈಗ ನನ್ನ ಮಗನಿಗೆ ಕುಡಿಸ್ಬೇಕು, ಒಂದು ಸ್ಪೂನ್ ಆದರೂ ಕುಡಿಬೇಕು ವರ್ಷಕ್ಕೊಂದೇ ಸಲ. ಅದರಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ಗುಣಗಳಿರುತ್ತೆ. ಹಾಗಾಗಿ ಇದು ವರ್ಷಕ್ಕೊಂದ್ಸಲ ಮಾಡುವಂಥ ಕಷಾಯ, ಆಟಿ ಅಮಾವಾಸ್ಯೆಗೆ ಮಾಡುವಂಥ ಕಷಾಯ. ಅಲ್ಲೆಲ್ಲ ಈ ಕ್ರಮ ಇಲ್ಲ ಅಲ್ಲ, ನಮ್ಮೂರಲ್ಲಿದೆ. ನೆಕ್ಸ್ಟ್ ಇಯರ್ ಮತ್ತೆ ಇದೇ ಥರ ಬೇಗ ಬೆಳಿಗ್ಗೆ ಮೂರು ಗಂಟೆಗೆಲ್ಲ ಹೋಗಿ ಆ ಮರದ ಹತ್ರ ತರೋವಂಥದ್ದು. ಹಳ್ಳಿ ಕಡೆ ಎಲ್ಲ ಇನ್ನೂ ಬೇಗ ಹೋಗ್ತಾರೆ ಅನಿಸುತ್ತೆ ನನ್ನ ಪ್ರಕಾರ. ಸಿಟಿಯಲ್ಲಿ ಇರೋದ್ರಿಂದ ಒಂದು ತ್ರೀ ಓ ಕ್ಲಾಕ್ ತ್ರೀ ತರ್ಟಿಗೆ ಹೋಗ್ತಾರೆ ಎಲ್ಲರೂ ಅದನ್ನು ತೊಗೊಂಡು ಬರೋದಕ್ಕೆ. ಹಳ್ಳಿನಲ್ಲಿ ಮೋಸ್ಟ್ಲಿ ಇನ್ನೂ ಮಲಗೋದೇ ಇಲ್ಲ ಅನಿಸುತ್ತೆ ಈ ಕಷಾಯ ಮಾಡೋದಕ್ಕೋಸ್ಕರ. ಹಿಂದಿನ ದಿನ ರಾತ್ರಿ ನಿದ್ದೆನೇ ಇರೋದಿಲ್ಲ ಅನಿಸುತ್ತೆ. ಕಾಡಿಗೆ ಎಲ್ಲ ಹೋಗಿ ಆ ಮರ ಕರೆಕ್ಟಾಗಿ, ಅಂದರೆ ಹಿಂದಿನ ದಿನನೇ ಮೋಸ್ಟ್ಲಿ ಆ ಮರದ ಗುರುತು ಹಾಕಿ ಎಲ್ಲ ಬಂದು ಆಮೇಲೆ ಮತ್ತೆ ಹೋಗಿ ಎಲ್ಲ ತೊಗೊಂಡು ಬರೋದು. ಹಾಗೆ. ಸೊ ಈ ಕಷಾಯ ಹೇಗೆ ಮಾಡೋದು, ಎಕ್ಸಾಕ್ಟಾಗಿ ಏನೆಲ್ಲ ಹಾಕ್ತಾರೆ ಅಂತ ನಾನೇನು ತೋರಿಸಿಲ್ಲ ಇವತ್ತಿನ ವೀಡಿಯೋದಲ್ಲಿ. ಯಾಕಂದರೆ ಇದು ಮಾಡಿದ್ದು ನನ್ನ ಹಸ್ಬೆಂಡ್ ಅವರ ಮಾಮಿ, ಅಂದರೆ ಅತ್ತೆ, ಮಾವನ ಹೆಂಡತಿ ಅವ್ರು ಮಾಡೋದು ಪ್ರತಿ ವರ್ಷ. ನಮ್ಮ ಮನೆಯಲ್ಲಿ ಮಾಡಲ್ಲ, ಅವ್ರು ಮಾಡಿರ್ತಾರೆ. ಬೆಳಿಗ್ಗೆ ಹೋಗಿದ ತಕ್ಷಣ ನಾನು ತೊಗೊಂಡು ಬರ್ತೀನಿ, ಬಂದು ಆಮೇಲೆ ಎಲ್ಲರೂ ಕುಡಿಯೋದು. ತನಿಷ್ ಇನ್ನೂ ಕುಡ್ದಾಗಿಲ್ಲ, ಆ್ಯಕ್ಚುಲಿ ಬೇಗ ಕುಡಿಬೇಕದು. ಈಗ ಎಪ್ಸಿ ಬೇಗ ಬೇಗ ಕುಡಿಸ್ತೀನಿ. ಹಾಗೆ ಮತ್ತಿನ್ನೇನೂ ಇಲ್ಲ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಖುಷಿದೊಂದು ವೀಡಿಯೋ ಇದೆ, ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಕ್ಯೂಟಾಗಿರುವಂಥ ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಬಟ್ ಅದರಲ್ಲಿ ನಾನು ಫುಲ್ ತುಳುನಲ್ಲಿ ಮಾತಾಡಿದ್ದೀನಿ, ನಿಮ್ಗೆ ಅರ್ಥ ಆಗೋದಿಲ್ಲ, ಅದಕ್ಕೋಸ್ಕರ ಹಾಕಲ್ಲ, ಓಕೆನಾ? ಆಮೇಲೆ ತುಂಬ ಕೆಲಸ ಇದೆ, ಮುಂದುವರಿಸ್ತೀನಿ. ಹೋ ಬೈ the way, ಇವತ್ತು ಬೆಳಗಿನ ತಿಂಡಿ ಏನಾಗಿತ್ತು ಗೊತ್ತಾ? ನಮ್ಮ ಮನೆಯಲ್ಲಿ ಇಡ್ಲಿ ಮತ್ತೆ ಚಟ್ನಿ ಅಷ್ಟೇ. ಆಮೇಲೆ ಇಡ್ಲಿ ಜೊತೆಗೆ ಬಿಸಿ ಬಿಸಿ ಆದಂಥ ಕಾಫಿ. ಈ ನಡುವೆ ನಾನು ಬರೀ ಕಾಫಿನೇ ಕುಡಿತಾ ಇದ್ದೀನಿ, ತುಂಬಾ ಇಷ್ಟ ಆಗ್ತಾ ಇದೆ.
ಇವನು ಗನ್ನಲ್ಲಿ ಆಟ ಆಡ್ದಂಗೆ ಆಟ ಆಡ್ತಾ ಇದ್ದಾನೆ. ಯಾರು ನೀನು, ಯಾರು ನೀನು? ಫೋನ್ ಬರ್ತಾ ಇದೆ. ನಾನು ತಿರ್ಗಾ ಆ್ಯಕ್ಚುಲಿ ರೂಮಿಗೆ ಬಂದೆ, ಯಾಕಂದರೆ ಅವಾಗಿಂದ ಏನೋ ಒಂದು ಮಿಸ್ ಹೊಡಿತಾ ಇದೆಯಲ್ಲ ಅಂತ ಅನ್ಕೋತಿದ್ದೆ. ಏನಂತಂದರೆ ಮಾಯ್ಶ್ಚರೈಸರ್ ಇನ್ನೂ ಹಾಕೇ ಇಲ್ಲ, ಮುಖ ಎಲ್ಲ ಎಳ್ದು ಇಳ್ದು ಹಿಡ್ದಂಗಾಗಿದೆ, ಏನೋ ಡ್ರೈನೆಸ್ ಫೀಲ್ ಆಗ್ತಾ ಇದೆ, ಒಂಥರ ಆಗುತ್ತೆ ಮಾಯ್ಶ್ಚರೈಸರ್ ಹಾಕಿಲ್ಲ ಅಂದರೆ. ಇವಾಗ ಓ ನಾನು ಮಾಯ್ಶ್ಚರೈಸರ್ ಹಾಕಿಲ್ವಲ್ಲ ಅಂತ ಅನ್ನಿಸ್ತು. ಹಾಗೆ ಹೇಗಿದ್ರು ಮಾಯ್ಶ್ಚರೈಸರ್ ಹಾಕ್ತಾ ಇದ್ದೀನಿ. ನಾನು ತುಳು ವ್ಯೂವರ್ಸಿಗೆ ಗೊತ್ತು ನಾನು ಏನೆಲ್ಲ ಯೂಸ್ ಮಾಡ್ತೀನಿ ಅಂತ. ಹೊಸಬ್ರಿಗೆ ಸಿಕ್ಕಿದ್ರೆ ಅಥವಾ ಕನ್ನಡ ವ್ಯೂವರ್ಸ್ಗೆ, ನನ್ನ ಪ್ರೀತಿ ಮಾಡುವಂಥ ಕನ್ನಡ ವ್ಯೂವರ್ಸ್ಗೆ ನಾನು ಯಾವತ್ತೂ ಹೇಳಿಲ್ಲ ಅಲ್ವಾ. ಇಲ್ಲಿ ಕಾಣಿಸ್ತು ನೋಡಿ, ಇದು ಹಿಮಾಲಯ ಅವರ ಆ್ಯಂಟಿ ರಿಂಕಲ್ ಕ್ರೀಮ್. ಇದು ಮಾಯ್ಶ್ಚರೈಸರ್ ಥರನೂ ಆ್ಯಕ್ಟ್ ಮಾಡುತ್ತೆ, ಆಮೇಲೆ ರಿಂಕಲ್ ಕ್ರೀಮ್ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಅದ್ರಲ್ಲಿ ರಿಂಕಲ್ಸ್ ಹೋಗುತ್ತೋ ಇಲ್ವೋ ಅಂತ, ಯಾಕಂದರೆ ಇನ್ನೊಂದು ಸ್ವಲ್ಪ ಏಜ್ಡ್ ಆಗಿರೋ ಸ್ಕಿನ್ನಿಗೆ ಯೂಸ್ ಮಾಡಿ ಅವ್ರು ಹೇಳಬೇಕು ಇದ್ರಲ್ಲಿ ರಿಂಕಲ್ ಹೋಗುತ್ತೋ ಇಲ್ವೋ ಅಂತ, ನನಗೆ ಗೊತ್ತಿಲ್ಲ. ಬಟ್ ನನಗೆ ಸೂಟ್ ಆಗ್ತಿರೋಂಥ ಬೆಸ್ಟ್ ಮಾಯ್ಶ್ಚರೈಸರ್ ಇದು. ಕ್ರೀಮ್ ಅಂತೀರಾ ಮಾಯ್ಶ್ಚರೈಸರ್ ಅಂತೀರಾ ಏನು ವಿಷಯ, ಆ್ಯಂಟಿ ರಿಂಕಲ್ ಕ್ರೀಮ್ ಆದರೂ ಇದರಲ್ಲಿ ಒಂದು ಮಾಯ್ಶ್ಚರೈಸರ್ ಗುಣ ಇದೆ, ನನ್ನ ಸ್ಕಿನ್ನಿಗೆ ಸೂಟ್ ಆಗಿದೆ. ನಾನು ಎಷ್ಟು ಹುಡುಕಿದ್ದೀನಿ ಮಾಯ್ಶ್ಚರೈಸರ್ ಅಂತಂದರೆ, ನನಗೆ ಪಾಂಡ್ಸ್ದು ಮಾಯ್ಶ್ಚರೈಸರ್ ಒಂದು ಇದೆಯಲ್ಲ, ಅದು ಹೈಲುರಾನಿಕ್ ಆ್ಯಸಿಡ್ ಹಾಕಿರೋಂಥ ಮಾಯ್ಶ್ಚರೈಸರ್, ಅದು ತುಂಬಾ ಸೂಟ್ ಆಗಿತ್ತು ಸ್ಕಿನ್ಗೆ. ಆಮೇಲೆ ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ, ಅದರಲ್ಲೂ ಕೂಡ ಡ್ರೈನೆಸ್ ಫೀಲ್ ಆಗ್ತಾ ಇತ್ತು, ನನಗೆ ಸೂಟೇ ಆಗ್ತಾ ಇರಲಿಲ್ಲ. ಅದಕ್ಕೆ ಅದನ್ನು ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ಸಿಕ್ಕಾಪಟ್ಟೆ ಹುಡುಕಿ ಹುಡುಕಿ ಗೂಗಲಲ್ಲೆಲ್ಲ ರಿಸರ್ಚ್ ಮಾಡಿ ಇದ್ರ ಬಗ್ಗೆ ಎಲ್ಲ ರಿವ್ಯೂ ನೋಡಿ, ಒಂದಷ್ಟು ರಿವ್ಯೂಸ್ ಒಂದಷ್ಟು ರಿಸರ್ಚ್ ಮಾಡಿದ್ಮೇಲೆ ಫೈನಲಿ ಇದನ್ನು ಹೇಗೋ ಮನ್ಸು ಮಾಡಿ, ದೇವ್ರೇ ಪ್ಲೀಸ್ ಇದಾದರೂ ನನ್ನ ಸ್ಕಿನ್ನಿಗೆ ಸೂಟ್ ಆಗಲಿ ಅಂತ ತರಿಸಿ ಹಾಕಿದೆ. ಒನ್ ಮಂತ್ ಹಾಕ್ದೆ. ಈಗ ಇದು ನಂದು ಫೋರ್ತ್ ಆರ್ ಫಿಫ್ತ್ ಬಾಟಲ್ ಇದು. ಇದಾದಮೇಲೆ ಏನಂತ ಹೇಳ್ಬೋದು, I never look back. ಬೇರೆ ಯಾವುದೂ ನನಗೆ ಬೇಡ, ಇದು ನನ್ನ ಲೈಫ್ ಲಾಂಗ್ ಯೂಸ್ ಮಾಡುವಂಥ ಮಾಯ್ಶ್ಚರೈಸರ್ ಆಗಿರುತ್ತೆ. ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಎಷ್ಟು ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗಿರೋ ಸ್ಕಿನ್ ಅಂತ ಅನಿಸುತ್ತೆ. ಆಮೇಲೆ ಇದು ಹಾಕಿದ ತಕ್ಷಣ ಏನೋ ಒಂಥರ ನೆಮ್ಮದಿ ಮನ್ಸಿಗೆ. ನಂಗೆ ಗೊತ್ತಿಲ್ಲ ನನ್ನ ಮನಸ್ಸಿಗೆ ಅದು ಸುಮ್ಮನೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆಯೋ ಏನು ಅಂತ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಸೊ ನೀವು ಏನಾದರೂ ಹುಡುಕ್ತಿದ್ರೆ ಟ್ರೈ ಮಾಡಿ. ನಾನು ಇದನ್ನೇ ಹಾಕಿ ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬೆಸ್ಟ್ ಆಗಿದೆ ಹಾಗೆಲ್ಲ ಹೇಳಲ್ಲ, ಯಾಕಂದರೆ ನನಗೆ ಸೂಟ್ ಆಗುವಂಥದ್ದು ನಿಮಗೆ ಸೂಟ್ ಆಗದೇ ಇರ್ಬೋದು, ಸೂಟ್ ಆಗ್ಬೋದು, ಏನು ಬೇಕಾದರೂ ಆಗ್ಬೋದು. ಯಾವುದೇ ಕಾರಣಕ್ಕೂ ನೀವೇನು ಮಾಡಬೇಕು ಅಂದರೆ ತಂದಿದ್ದೆಲ್ಲನೂ ಒಂದು ಪ್ಯಾಚ್ ಟೆಸ್ಟ್ ಮಾಡಬೇಕು, ಟ್ರಯಲ್ ಮಾಡಬೇಕು, ಸೂಟ್ ಆದರೆ ಮಾತ್ರ ಹಾಕ್ಕೋಬೇಕು, ಇಲ್ಲಾಂದರೆ ದಯವಿಟ್ಟು ಹಾಕಬೇಡಿ. ಯಾಕಂದರೆ ಒಬ್ರೊಬ್ರು ಸ್ಕಿನ್ ಒಂದೊಂದು ಥರ ಇದೆ, ಕೆಲವ್ರಿಗೆ ಸೂಟ್ ಆಗಲ್ಲ, ಕೆಲವ್ರಿಗೆ ಸೂಟ್ ಆಗುತ್ತೆ. ಆಮೇಲೆ ಏನೇ ಯೂಸ್ ಮಾಡಬೇಕಾದ್ರೂ ಬರೀ ಮುಖಕ್ಕೆ ಹಾಕಬೇಡಿ ಪ್ಲೀಸ್, ದಯವಿಟ್ಟು ಕತ್ತು ಕೂಡ ಹಾಕೊಳ್ಳಿ. ಆಮೇಲೆ ಇದ್ರ ಡೈರೆಕ್ಷನ್ ಹೆಂಗೆ ಹೆಂಗೆ ಮಸಾಜ್ ಮಾಡೋದು, ನಾನು ಅಷ್ಟೊಂದೆಲ್ಲ ಮಸಾಜ್ ಮಾಡಲ್ಲ, ಜಸ್ಟ್ ಹಿಂಗೆ ಹಾಕ್ಕೊಂಡ್ಬಿಡ್ತೀನಿ. ತುಂಬ ಸಾಫ್ಟಾಗಿ ಟಚ್ ಮಾಡೋದು ನನ್ನ ಸ್ಕಿನ್ನ, ಯಾಕಂದರೆ ನನ್ನ ಸ್ಕಿನ್ ಹೆಂಗಿತ್ತು ಅಂದರೆ ಏನು ಹಾಕಿದ್ರೂ ಏನೂ ಆಗಲ್ಲ ಆ ಥರ ಇತ್ತು. ಬಟ್ ಸಡನ್ನಾಗಿ ಈಗ ಒಂದು ಟೂ ಇಯರ್ಸಿಂದ ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಆಗಿದೆ. ಎಷ್ಟು ಸೆನ್ಸಿಟಿವ್ ಅಂದರೆ ಅದು ನನಗೆ ಮಾತ್ರ ಗೊತ್ತು, ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಅಷ್ಟು ಸೆನ್ಸಿಟಿವ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಹೊರಗಡೆ ಮಳೆ ಕೂಡ ಸ್ಟಾರ್ಟ್ ಆಯಿತು ನೋಡಿ.
ಇವಾಗ ಬಿಸಿಲಿತ್ತು, ಅಂದರೆ ಲೈಟಾಗಿ ಬಿಸಿಲಿತ್ತು. ಆಲ್ರೆಡಿ ಮಳೆ ಬರ್ತಾ ಇದೆ. ಜೂನಲ್ಲಿ ಸ್ಟಾರ್ಟ್ ಆಗಿದೆ ಮಳೆ. ಕೆಲವು ಕಡೆ ಎಲ್ಲ ಮೇ ಎಂಡಿಂಗಲ್ಲೇ ಸ್ಟಾರ್ಟ್ ಆಗಿದೆ. ಮೇ ಎಂಡಿಂಗಲ್ಲೇ ಅಂತ ಅನಿಸುತ್ತೆ, ಬಟ್ ಯಾಕೋ ನಾನು ಜೂನಲ್ಲಿ ಸ್ಟಾರ್ಟ್ ಆಗಿರೋ ಥರ ನೆನಪು, ಗೊತ್ತಿಲ್ಲ ಸರಿಯಾಗಿ. ಜೂನಲ್ಲಿ ಸ್ಟಾರ್ಟ್ ಆಗಿರೋ ಮಳೆ ನಿಲ್ಲಕ್ಕೆ ಕೇಳ್ತಾ ಇಲ್ಲ, ನಿಲ್ಲೋದೇ ಇಲ್ಲ. ಇಷ್ಟು ಮಳೆ ನಾನು ಮಂಗಳೂರಿಗೆ ಬಂದು ಟ್ವೆಲ್ ಇಯರ್ಸ್ ಆಯ್ತಾಯ್ತಾ, ಇಷ್ಟು ಹೈಯೆಸ್ಟ್ ಮಳೆ ನಾನು ಇಷ್ಟು ವರ್ಷದಲ್ಲಿ ನೋಡೇ ಇಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೀವು ಯಾವ ಊರಲ್ಲಿದ್ದೀರಾ? ನಿಮ್ಮ ಊರಲ್ಲಿ ಮಳೆ ಹೇಗಿದೆ? ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ, ಮಳೆನೇ ಬಂದಿಲ್ವಾ? ನನಗೆ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲ ಈ ವಿಡಿಯೋ ಎಷ್ಟು ಜನ ನೋಡ್ತಾರೆ ಅಂತ, ಆದರೂ ಸ್ಟೈಲಾಗಿ ಹೇಳ್ತಾ ಇದ್ದೀನಿ. ಎಲ್ಲ ಕಡೆ. ಅದಾದಮೇಲೆ ನಮ್ಮಮ್ಮ ಹೇಳ್ಕೊಟ್ಟಿರೋದು ಆಯ್ತಾ ಇದು. ಚಿಕ್ಕ ವಯಸ್ಸಿಂದನೂ ಅವ್ರದ್ದು ಒಂದೇ ಡೈಲಾಗ್, ನೀವೇನೇ ಹಚ್ಕೊಳ್ಳಿ ಮುಖಕ್ಕೆ ಕಿವಿಗೆ ಎರಡು ಅಲ್ಲ, ಮುಖಕ್ಕೆ ಹಾಕಿದ್ಮೇಲೆ ಅದನ್ನು ನೀವು ಕಿವಿಗೂ ಹಾಕಬೇಕು ಕತ್ತಿಗೂ ಹಾಕಬೇಕು ಅಂತ ಯಾವಾಗಲೂ ಹೇಳೋರು. ಬಟ್ ನಾವು ಬರೀ ಮುಖಕ್ಕೆ ಮಾತ್ರ ಹಾಕುತ್ತಾ ಇದ್ವಿ ಮನೆಯಲ್ಲಿ. ಅವ್ರು ನೋಡಿದ ತಕ್ಷಣ ಹೇಳೋರು ಕತ್ತಿಗೂ ಹಾಕು, ಆಮೇಲೆ ಕಿವಿಗೂ ಹಾಕು ಅಂತ. ಅದೇ ನಾನು ಕಿವಿಗೆ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದು ಒಂದು ತಿಂಗಳಿಂದ, ಮೊದಲೆಲ್ಲ ಹಾಕ್ತಾ ಇರಲಿಲ್ಲ. ಈಗ ನನ್ನ ಮುಖ ನಿಮ್ಗೊಂಥರ ಫುಲ್ ಶೈನಿಂಗ್ ಗ್ಲೋಯಿಂಗಾಗಿ ಕಾಣಿಸ್ಬೋದು. ನಂಗೆ ಗೊತ್ತಿಲ್ಲ, ನನ್ನ ಸ್ಕಿನ್ನೇ ಆ ಥರ. ನನ್ನ ಮುಖಕ್ಕೆ ಲೈಟ್ ಬಿದ್ದ ತಕ್ಷಣ ಅದೊಂಥರ ಲೈಟ್ ನನ್ನ ಮುಖದಲ್ಲಿ ಕಾಣಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾನು ಏನು ಮಾಡ್ತೀನಿ ಅಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಏರು ನನ್ನ ಮಗ ಮೋಸ್ಟ್ಲಿ ಸೈಕಲ್ ಕೂಡ ತೊಳೆದು ಬಿಡೋಣ ಅಂತ ತೊಗೊಂಡೋಗ್ತಾ ಇದ್ದಾನೋ ಏನೋ. ಒಂದು ಸೈಕಲ್ ತೊಳೆಯೋದೇ ಯೋಚನೆ, ನಾನು ಬಿಡೋದೇ ಇಲ್ಲ. ಸುಮ್ಮನೆ ಪೈಪಲ್ಲಿ ಪೈಪಲ್ಲಿರೋ ನೀರೆಲ್ಲ ವೇಸ್ಟ್ ಮಾಡ್ತಾನೆ, ಹಾಗೆ ಉಳಿದಿರೋದನ್ನೆಲ್ಲ ಕೈಗೆ ಹಾಕ್ಕೊಂಡೆ. ಆಮೇಲೆ ಈಗ ಸಾಕಷ್ಟು ಕೆಲಸ ಇದೆ, ಮನೇನ ಫುಲ್ ಕ್ಲೀನ್ ಮಾಡಬೇಕು, ಏನೂ ಸೆಟ್ ಆಗಿಲ್ಲ. ಇದನ್ನೆಲ್ಲ ನಾನು ಬೇಗ ಬೇಗ ಮಾಡ್ತೀನಿ. ಇದು ಕೂಡ ಫುಲ್ ಹಾಗೇನೇ ಇದೆ, ಯಾಕಂದರೆ ಸಂಡೇ ಅಂದರೆ ತನಿಷ್ ಲೇಟಾಗಿ ಹೇಳ್ತಾನಲ್ವ, ಹಾಗಾಗಿ. ಆಮೇಲೆ ಇವತ್ತಿನ ವಿಡಿಯೋ ನಾನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ರೀತಿಯಿಂದ ಕನ್ನಡ ವ್ಲಾಗ್ ಮಾಡಿದ್ದೀನಿ, ಪ್ರೀತಿಯಿಂದ ನೀವೇ ಶೇರ್ ಮಾಡ್ತೀರಾ ನೋಡೋಣ, ಓಕೆನಾ? ನೀವು ಶೇರ್ ಮಾಡಿದರೆ ಓಕೆ, ಪರವಾಗಿಲ್ವಲ್ಲ ಶೇರ್ ಮಾಡಿದ್ದಾರೆ ಅಂತ ನನಗೂ ತುಂಬ ಖುಷಿ ಆಗುತ್ತೆ. ವ್ಲಾಗ್ಸ್ ಮಾಡೋದಕ್ಕೆ ಇನ್ನೂ ಜೋಶ್ ಬರುತ್ತೆ, ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗಾಗಿ ಶೇರ್ ಮಾಡಿ. ಸೊ ಅಷ್ಟೇ, ಮತ್ತೆ ಸಿಗ್ತೀನಿ ಮತ್ತೆ ಒಂದು ಹೊಸದಾದಂತಹ ವಿಡಿಯೋದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಟೇಕ್ ಕೇರ್. ಎಲ್ಲರೂ ಎಲ್ಲಾದರೂ ಯಾರಾದರೂ ಟ್ರಿಪ್ಗೆ ಅಥವಾ ಟೂರಿಗೆ ಪ್ಲ್ಯಾನ್ ಮಾಡ್ತಿದ್ರೆ ಹೋಗಬೇಕು ಅಂತ, ಈ ಮಳೆಗಾಲಕ್ಕೆ ಇದು ಸೂಕ್ತವಾದಂಥ ಸಮಯನೇ ಅಲ್ಲ. ನೀವೆಲ್ಲೆಲ್ಲಿದ್ದೀರೋ ಅಲ್ಲಲ್ಲೇ ಇರಿ. ಮಳೆ ಆಗೋ ಜಾಗಕ್ಕೆ ಇನ್ನೂ ಹೋಗಬೇಕು ಅಂತ ಅನಿಸುತ್ತೆ. ನೇಚರ್ ಎಂಜಾಯ್ ಮಾಡೋಣ, ನೇಚರ್ನ ನೋಡೋಣ, ಆ ಪ್ರಕೃತಿ ಮಧ್ಯೆ ಆರಾಮಾಗಿ ಒಂದೆರಡು ದಿನ ಇದ್ದು ಬರೋಣ ಅಂತ ಅನಿಸುತ್ತೆ ಎಲ್ರಿಗೂ. ಆ ಆ ಒಂದು ಭಾವನೆ ನನಗೂ ಕೂಡ ಬರುತ್ತೆ ಕೆಲವೊಂದು ಸಲ. ಆದರೆ ಇದು ಸೂಕ್ತವಾದಂಥ ಸಮಯನೇ ಅಲ್ಲ. ಈ ಟೈಮಲ್ಲಿ ಮಳೆಗಾಲಕ್ಕೆ ಮಳೆ ಬರುವಂಥ ಬೇರೆ ಪ್ಲೇಸಸ್ನ ವಿಸಿಟ್ ಮಾಡೋದು ತುಂಬಾ ಡೇಂಜರಸ್. ಹಾಗಾಗಿ ಎಲ್ಲೆಲ್ಲಿದ್ದೀರೋ ಅಲ್ಲಲ್ಲೇ ಸುರಕ್ಷಿತವಾಗಿರಿ. Take care. ನನ್ನ ಮಗ ಹೊಸಬ್ರು ನೋಡ್ತಾ ಇದ್ರೆ ಅವನ ಹೆಸರು ತನೀಶ್ ಅಂತ. ಫುಲ್ ಕಪ್ ಕಪ್ಪು ಕಾಣಿಸ್ತಿದ್ಯಾ ಕ್ಯಾಪ್ ಹಾಕಿ. Okay, see soon, bye, take care ಎಲ್ಲರೂ.